ಅತಿಯಾದ ಸ್ಟ್ರೆಸ್ ಅಥವಾ ಟೆನ್ಷನ್ ಮಾಡೋದ್ರಿಂದ ಈ ಕತ್ತು ನೋವು ಅಥವಾ ಕುತ್ತಿಗೆ ನೋವು ಬರುತ್ತೆ ಅಂದರೆ ನಂಬ್ತೀರಾ? ಹಾಗಿದ್ರೆ ಈ ಅತಿಯಾದ ಸ್ಟ್ರೆಸ್ ಅಥವಾ ಈ ಟೆನ್ಷನ್ ಮಾಡೋದ್ರಿಂದ ಈ ಕುತ್ತಿಗೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಮತ್ತು ಕುತ್ತಿಗೆ ಮತ್ತು ಟೆನ್ಷನ್ಗೆ ಏನು ಕನೆಕ್ಷನ್, ಅಥವಾ ಇದು ಹೀಗೆ ಕಂಟಿನ್ಯೂ ಆಗ್ತಾ ಹೋದರೆ ನಿಮ್ಮ ನೀವು ಯಾವ ಯಾವ ತೊಂದರೆಗೀಡಾಗ್ತೀರಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ನಾವು ಅತಿಯಾಗಿ ಟೆನ್ಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಇದೆ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಅದೇನು ಮಾಡುತ್ತೆ ಅಂದರೆ ಇದು ನಾರ್ಮಲಿ ಯಾವಾಗ ಆ್ಯಕ್ಟಿವೇಟ್ ಆಗುತ್ತೆ, ನಮ್ಮ ಬಾಡಿ ಏನಾದರೂ ಥ್ರೆಟ್ ಇದ್ದಾಗ, ಏನಾದರೂ ಫೈಟ್ ಆ್ಯಂಡ್ ಫ್ಲೈಟ್ ಅಂತ ಹೇಳ್ತೀವಿ, ಆಗ ಆ್ಯಕ್ಟಿವ್ ಆಗೋದು. ಸೊ ನಾರ್ಮಲಿ ನಾವು ಟೆನ್ಷನ್ ಮಾಡಿದಾಗ ಏನಾಗುತ್ತೆ, ಬಾಡಿ ಅಂದ್ಕೊಳ್ತಾ ಇದೆ ಏನೋ ಥ್ರೆಟ್ ಇದೆ, ಏನೋ ಪ್ರಾಬ್ಲಮ್ ಇದೆ ಅಂತ. ಸೊ ಆಗ ಟೆನ್ಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಕುತ್ತಿಗೆ ಮಸಲ್ ಇರ್ಬೋದು, ಬ್ಯಾಕ್ ಮಸಲ್ ಇರ್ಬೋದು, ಅದೆಲ್ಲ ಟೈಟ್ ಆಗಿಬಿಡುತ್ತೆ. ಸೊ ಈ ಟೈಟ್ ಆದಾಗ ಏನಾಗುತ್ತೆ ಅಂದರೆ ಇದು ಹೀಗೆ ಕಂಟಿನ್ಯೂ ಆಗ್ತಾ ಹೋದಾಗ ಏನು ಮಸಲ್ ಏನಿದೆ ಅದು ಕೀಪ್ ಆನ್ ಟೈಟ್ ಆಗ್ತಾ ಹೋಗುತ್ತೆ. ಟೈಟ್ ಆಗೋದು, ರಿಲ್ಯಾಕ್ಸ್ ಆಗೋದು. ಈ ಟೈಟ್ ಆದಾಗ ಏನಾಗುತ್ತೆ ಅಂದರೆ ಅದು ಇದು ಕಂಟಿನ್ಯೂಸ್ ಆಗಿ ಟೈಟ್ ಆಗಿ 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 ಒಂದು ಕ್ರೋನಿಕ್ ಸ್ಟೇಜಿಗೆ ಹೋಗುತ್ತೆ. ಆಗ ನಿಮಗೆ ನೋವು ಸ್ಟಾರ್ಟ್ ಆಗುತ್ತೆ, ಅಥವಾ ಕ್ರೋನಿಕ್ ಪೇನ್ ಅಂತ ಹೇಳ್ತೀವಿ. ತುಂಬ ದಿನ ತನಕ ಇದು ನೋವು ಹಾಗೆ ಉಳಿಯೋದು ಅಥವಾ ಬರೋದು ಹೋಗೋದು, ಅಂದರೆ ಬಂದು ಹೋಗಲ್ಲ, ಅದು ಹಾಗೆ ಉಳ್ಕೊಳ್ಳುತ್ತೆ. ಸೊ ನಾರ್ಮಲಿ ಯಾವಾಗ ನಾವು ಟೆನ್ಷನಲ್ಲಿ ಇರ್ತೀವೋ, ಯಾವಾಗೂ ಟೆನ್ಷನಲ್ಲಿ ಇರ್ತೀವೋ ಆಗ ಈ ಮಸಲ್ಸ್ಗಳು ನಮ್ಮ ಕತ್ತಿನಲ್ಲಿ ಏನಿದೆ ಆ ಮಸಲ್ಸ್ಗಳು ಅದು ಟೈಟ್ ಆಗುತ್ತೆ. ಸೊ ಈ ಮಸಲ್ಸ್ಗಳು ನಾರ್ಮಲಿ ಏನು ಕತ್ತಿದೆ, ನಮ್ಮ ಸ್ಪೈನಲ್ ಸರ್ವೈಕಲ್ ಸ್ಪೈನ್ ಇರ್ಬೋದು, ಅದನ್ನೆಲ್ಲ ಒಂದು ಸಪೋರ್ಟ್ ಮಾಡ್ತಾ ಇರೋದೇ ಈ ಮಸಲ್ಸ್. ಅದು ಯಾವಾಗ ಪ್ರಾ ಅದು ಯಾವಾಗ ಟೈಟ್ ಆಗುತ್ತೆ ನೋಡಿ, ಆಗ ನಿಮಗೆ ಬಾಡಿಗೆ ಅಥವಾ ಈ ಮಸಲ್ಸಿಗೆ ಪ್ರಾಪರ್ ಆದ ಸರ್ಕ್ಯುಲೇಷನ್ ಅಂದರೆ ಬ್ಲಡ್ ಸಪ್ಲೈ ಆಗಲ್ಲ. ಯಾವಾಗ ಬ್ಲಡ್ ಸಪ್ಲೈ ಆಗೋಲ್ವೋ ಅದು ಅದರದ್ದು ಪ್ರಾಪರಾಗಿ ಕೆಲಸ ಮಾಡಲ್ಲ. ಅಥವಾ ನಿಮ್ಮ ಈ ಸರ್ವೈಕಲ್ ಸ್ಪೈನ್ ಏನಿದೆ ನೋಡಿ, ಈ ಸ್ಪೈನ್ ಅದ್ರ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ, ಆಗ ನೋವು ಸ್ಟಾರ್ಟ್ ಆಗುತ್ತೆ, ಆಗ ಸವೆತ ಸ್ಟಾರ್ಟ್ ಆಗೋದು. ಸೊ ಟೆನ್ಷನಿಂದಾಗಿ ನಿಮಗೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗೋದು. ನಮ್ಮ ಬಾಡಿ ಒಂಥರ ಹಂಚಿರುತ್ತೆ, ಅಂದರೆ ನಾವು ಹೀಗೆ ಕೂತ್ಕೊಳ್ತೀವಿ ಅಥವಾ ನಮಗೆ ಗೊತ್ತಾಗದೆ ಹೋದಾಗೆ ಅದು ನಮ್ಮ ಲಕ್ಷ್ಯದಲ್ಲಿರಲ್ಲ, ಆದರೆ ನಮ್ಮ ಕುತ್ತಿಗೆ ಮುಂದೆ ಹೋಗೋದಿರ್ಬೋದು, round and shoulder rounded shoulder ಅಂತ ಹೇಳ್ತೀವಿ, ಶೋ ಶೋಲ್ಡರ್ ಮುಂದೆ ಬರೋದಿರ್ಬೋದು. ಆಗೇನಾಗುತ್ತೆ ಅಂದರೆ ಮತ್ತೆ ಅಗೇನ್ ನಿಮ್ಮ ಕತ್ತಿನ ಮೇಲಿರ್ಬೋದು, ನಿಮ್ಮ ಸೊಂಟದ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ. ಸೊ ಆಗ ನಿಮಗೆ ನೋವು ಸ್ಟಾರ್ಟ್ ಆಗುವಂಥದ್ದು. ಸೊ ಪುವರ್ ಪೋಶ್ಚರಿಂದ, ಅಂದರೆ ಟೆನ್ಷನ್ ಇರುವಾಗ ನಮ್ಮ ಪೋಶ್ಚರ್ ಏನಿದೆ ಅದು ಕೂಡ ಸರಿಯಾಗಿರಲ್ಲ. ಸೊ ಪುವರ್ ಪೋಶ್ಚರಿಂದ ನಿಮಗೆ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲದು inter connected, tension, poor posture ಮತ್ತು ನೋವು. ಸೊ ಇದು ಇಂಟರ್ ಕನೆಕ್ಟ್ ಆಗಿ ನಿಮಗೆ ನೋವು ಬರುವಂಥ. ನಾರ್ಮಲಿ ನಾವು ಟೆನ್ಷನ್ ಮಾ ಟೆನ್ಷನ್ ಅಥವಾ ಕ್ರೋನಿಕ್ ಈ ಸ್ಟ್ರೆಸ್ ಏನಿದೆ ಅಥವಾ ಟೆನ್ಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗುತ್ತೆ ಬಾಡಿಯಲ್ಲಿ. ಸೊ ಆ ಕೆಮಿಕಲ್ಸ್ ರಿಲೀಸ್ ಆದಾಗ ದೇಹದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ, ಅಂದರೆ ಊತ ಆಗುತ್ತೆ. ಸೊ ಈ ಊತ ಆದಾಗ ಏನಾಗುತ್ತೆ, ನೋವು ಸ್ಟಾರ್ಟ್ ಆಗುವಂಥದ್ದು. ಸೊ ಬಾಡಿಯಲ್ಲಿ ಕೆಲವೊಂದು ಚೇಂಜಸ್ ಆಗುತ್ತೆ, ಅದು ಮೆಂಟಲಿ ಮಾತ್ರ ಅಲ್ಲ, ಸ್ಟ್ರೆಸ್ ನಮ್ಮ ಫಿಸಿಕಲಿ ತುಂಬ ಇಂಪ್ಯಾಕ್ಟ್ ಆಗುವಂಥದ್ದು. ಸೊ ಇನ್ಫ್ಲಮೇಷನ್, ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗೋದ್ರಿಂದ ಇನ್ಫ್ಲಮೇಷನ್ ಜಾಸ್ತಿ ಆಗಿ ನಿಮಗೆ ನೋವು ಜಾಸ್ತಿ ಆಗುವಂಥದ್ದು. ಇದು ಮೇನಾಗಿ ನೆಕ್ಕಲ್ಲಿರ್ಬೋದು, ಸೊಂಟದಲ್ಲಿ ಅಂದರೆ ಬ್ಯಾಕಲ್ಲಿರ್ಬೋದು, ಇದು ತುಂಬ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದು ಹೀಗೆ ಮುಂದುವರೆದ್ರೆ ಫೈಬ್ರೋಮಯಾಲ್ಜಿಯಾ ಅಂತ ಇದೆ, ಅಂದರೆ ವೈಡ್ ಸ್ಪ್ರೆಡ್ ಆಫ್ ಪೇನ್. ಅಂದರೆ ಪೇನ್ ಬರೀ ಕತ್ತು ಅಂತ ಅಲ್ಲ, ಓವರ್ ಆಲ್ ಹೋಲ್ ಬಾಡಿಗೆ ಪೇನ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂದರೆ ಇಡೀ ಬಾಡಿ ನಿಮಗೆ ಪೇನ್ ಅನಿಸೋದು, because muscles ಏನಿದೆ ಅದು ಸ್ಟಿಫ್ ಆಗ್ತಾ ಇದೆ, ನಿಮಗೆ ಗೊತ್ತಿಲ್ಲದೆ ಹೋದಾಗೆ ನೀವು ಕಾಂಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಅದನ್ನು ಕಾಂಟ್ರಾಕ್ಟ್ ಮಾಡಿ ಸ್ಟಿಫ್ ಆಗಿ ಟೈಟ್ ಆಗ್ತಾ ಇದೆ. ಸೊ ಈ ಟೈಟ್ ಆಗೋದ್ರಿಂದ ಏನಾಗುತ್ತೆ, ನಾನು ಹೇಳ್ದಾಗೆ ಮಸಲ್ಸ್ಗಳು ಅದರದ್ದು ಪ್ರಾಪರಾಗಿ ಕೆಲಸ ಮಾಡಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರ್ ಆಗ ಆಗಲ್ಲ, ಆಗ ನಿಮ್ಮ ಜಾಯಿಂಟ್ಸ್ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ, ಮತ್ತು ಇನ್ಫ್ಲಮೇಷನ್ ಆಗುತ್ತೆ ಜಾಸ್ತಿ. ಅಂದರೆ ಕೆಲವೊಂದು ಕೆಮಿಕಲ್ಸ್ ರಿಲೀಸ್ ಆಗಿ ಇನ್ಫ್ಲಮೇಟ್ರಿ ಚೇಂಜಸ್ ಆಗುತ್ತೆ, ಅದರಿಂದ ನಿಮಗೆ ಪೇನ್ ಬರುವಂಥದ್ದು. ಸೊ ಇದೊಂಥರ ಸರ್ಕಲ್ ಥರ ಕನೆಕ್ಟೆಡ್, ಈ ಪ್ರತಿಯೊಂದು ಥಿಂಗ್ಸು ಕೂಡ ಕನೆಕ್ಟೆಡ್. ಇದಾಗೋದ್ರಿಂದ ಸ್ಟ್ರೆಸ್ಸಿಂದ ಇದೆಲ್ಲದೂ ಸಹ ಆಗ್ತಾ ಇರುವಂಥದ್ದು. ನೆಕ್ಸ್ಟು ಸ್ಟ್ರೆಸ್ ಅಥವಾ ಟೆನ್ಷನ್ ಮಾಡೋದ್ರಿಂದ ಸ್ಲೀಪ್ ಡಿಸ್ಟರ್ಬೆನ್ಸ್, ಅಂದರೆ ನಿದ್ದೆ ಸರಿಯಾಗಿ ಬರಲ್ಲ. ನಿದ್ದೆ ಸರಿಯಾಗಿ ಬಂದಿಲ್ಲ ಅಂದರೆ ನಮ್ಮ ಬಾಡಿ ಪ್ರಾಪರಾಗಿ ಹೀಲ್ ಆಗಲ್ಲ ಅಥವಾ ರಿಪೇರ್ ಆಗಲ್ಲ. ಅಂದರೆ ಏನಾದರೂ it is a time to repair ಅಲ್ವಾ, ಸೊ ಅದು ಪ್ರಾಪರಾಗಿ ಮಾಸ್ ಏನಾದರೂ ತೊಂದರೆ ಇದ್ದರೆ ಅದು ಕಡಿಮೆ ಆಗಲ್ಲ. ಸೊ ಅದೇನು ಮಾಡುತ್ತೆ ಬೆ ಅಂದರೆ ಪ್ರಾಪರಾಗಿ ಹೀಲ್ ಆಗದೆ ಹೋದ ಕಾರಣದಿಂದಾಗಿ ಮತ್ತು ಮಸಲ್ stiffness ಆಗ್ಬೋದು ಅಥವಾ ಇನ್ಫ್ಲಮೇಷನ್ ಆಗ್ಬೋದು. ಸೊ ಹೀಲಿಂಗ್ ಏನು ಮಾಸಿ ಆಗುವ ಪ್ರಕ್ರಿಯೆ ಏನಿದೆ, ಬಾಡೀಸ್ ನಾವು ಮಲ್ಕೊಂಡಾಗ ನಮ್ಮದು ಇಡೀ ಬಾಡಿ ರೆಸ್ಟ್ ಕೊಟ್ಟು ಅದೇನಾಗುತ್ತೆ ಹೀಲಿಂಗ್ ಟೈಮ್ ಅದು. ಸೊ ಹೀಲಿಂಗ್ ಪ್ರಾಪರ್ ಆಗದೆ ಹೋದಿನ್ ಹೋದ್ರಿಂದಾಗಿ ಇದು ಕ್ರೋನಿಕ್ ಪೇನ್, ಅಂದರೆ ತುಂಬ ದಿನಗಳ ಕಾಲ ಏನು ಅಂದರೆ ಪೇನ್ ಕಡಿಮೆನೇ ಆಗಲ್ಲ, ಯಾವಾಗ ನೋಡಿದರೆ ಸಹ ಪೇನ್ ಇದೆ. Next psychological sensitization to pain ಅಂತ ಏನಂದರೆ, ನಾವು ಯಾವಾಗ ಸ್ಟ್ರೆಸ್ಸಲ್ಲಿ ಇರ್ತೀವ ಅಥವಾ ಟೆನ್ಷನಲ್ಲಿ ಇರ್ತೀರ ನೋಡಿ, ಆಗ ನೀವು ತುಂಬ ಸೆನ್ಸಿಟಿವ್ ಆಗಿಬಿಡ್ತೀರ. ಈವನ್ ಸಣ್ಣ ಪೇನ್ ಇದ್ದರೆ ಸಹ ನಿಮಗೆ ಅದೇ ಥಿಂಕಿಂಗ್ ಇರುತ್ತೆ, ಅದು ನಿಮಗೆ ಸಣ್ಣದಾಗಿ ಅನಿಸೋದೇ ಇಲ್ಲ, ನಿಮಗೆ ಅದನ್ನು ತಡ್ಕೊಳ್ಳುವ ಶಕ್ತಿಯೇ ಇರೋದಿಲ್ಲ, ನಿಮಗೆ ಅದು ಕೂಡ ದೊಡ್ಡದಾಗಿ ಅನಿಸ್ತಾ ಹೋಗುತ್ತೆ. ಯಾಕೆಂದರೆ ಬ್ರೈನಿಗೆ ತು ಸಿಗ್ನಲ್ಸ್ ಕೀಪ್ ಆನ್ ಸಿಗ್ನಲ್ಸ್ ಹೋಗ್ತಾನೇ ಇದೆ, ಪೇನ್ ಸಿಗ್ನಲ್ಸ್ ಹೋಗ್ತಾನೆ ಇದ್ದು ಹೋಗಿ ಹೋಗಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ಸಣ್ಣ ಪೇನ್ ಸಹ ಅದನ್ನು ತಡ್ಕೊಳ್ಳುವ ಅಥವಾ ಸಹಿಸ್ಕೊಳ್ಳುವ ಶಕ್ತಿಯೇ ಇರೋದಿಲ್ಲ. ಮತ್ತು ಯಾವಾಗ ಸಣ್ಣ ನೆಕ್ ಪೇನ್ ಇರುತ್ತೆ ಅಥವಾ ಏನೋ ನೆಕ್ ಪೇನ್ ಬರ್ತಾ ಇದೆ, ಆಗ ನೀವು ತುಂಬ ಸ್ಟ್ರೆಸ್ ಮಾಡಿದ್ರೆ ಅಥವಾ ಟೆನ್ಷನ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಆ ನೆಕ್ ಪೇನ್ ಜಾಸ್ತಿ ಆಗುತ್ತೆ. ಅಂದರೆ ಅದು ಸೈಕಲ್ ಥರ, ನೀವು ಆ ನೆಕ್ ಪೇನ್ ಇದೆ ಅಂತ ಸ್ಟ್ರೆಸ್ ಮಾಡಿಕೊಂಡ್ರೆ ನೆಕ್ ಪೇನ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ ಪೇನ್ ಜಾಸ್ತಿ ಆದರೆ ನೀವು ಮತ್ತೆ ಸ್ಟ್ರೆಸ್ ಮಾಡ್ಕೊಳ್ಳಿ. ಸೊ ಈ ಕನೆಕ್ಷನ್ಸ್ ಏನಿದೆ ಅದು ನಿಲ್ಲೋದೇ ಇಲ್ಲ, ಹೀಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಸಣ್ಣ ನೆಕ್ ಪೇನ್ ಇದ್ದರೆ ಸಹ ಅದು ಸ್ಟ್ರೆಸ್ ಅಥವಾ ಆ್ಯಂಗ್ಸೈಟಿಗೆ ಒಂದು ಕಾರಣ ಆಗುತ್ತೆ. ನೆಕ್ಸ್ಟು ಈ ಸ್ಟ್ರೆಸ್ ಏನಿದೆ ಅದು ನಮ್ಮ ಬ್ರೀದಿಂಗ್ ಪ್ಯಾಟರ್ನ್, ಅಂದರೆ ನಾವು ಹೇಗೆ ಉಸಿರಾಡ್ತೀವಿ ನೋಡಿ, ಅದರ ಮೇಲೆ ಸಹ ಪ್ರ ಪ್ರಭಾವ ಬೀರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ನಮಗೆ ತುಂಬ ಸ್ಟ್ರೆಸ್ ಆದಾಗ ಅಥವಾ ಟೆನ್ಷನ್ ಮಾಡಿಕೊಂಡಾಗ ಶಾಲೋ ಆಗುತ್ತೆ, ಅಂದರೆ ಉಸಿರಾಟ ಫಾಸ್ಟ್ ಆಗುತ್ತೆ. ಫಾಸ್ಟ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ನೆಕ್ ಮಸಲ್ಸ್ ಏನಿದೆ ನೋಡಿ, ಈ ಮಾಂಸಖಂಡಗಳು, ಆ ಮಸಲ್ಸ್ ಏನಾಗುತ್ತೆ ಮತ್ತು ಅದ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಯಾವಾಗ ನಮ್ಮ ಮಸಲ್ಸಿಗೆ ಇಂಪ್ಯಾಕ್ಟ್ ಆಯಿತೋ ಆಗ ನಿಮ್ಮ ಕತ್ತಿನ ಮೇಲೆ ಜಾಸ್ತಿ ಪ್ರೆಷರ್ ಅಂದರೆ ಒತ್ತಡ ಬೀಳುತ್ತೆ. ಯಾವಾಗ ಒತ್ತಡ ಬೀಳುತ್ತೆ ಆಗ ನಿಮ್ಮ ಎಲುಬು ಅಥವಾ ಕೀಲುಗಳೇನಿದೆ ನೆ ಕತ್ತಲ್ಲಿ ಅದು ಸವೆತ ಹೋಗುತ್ತೆ. ಸೊ ಶಾಲೋ ಬ್ರೀದಿಂಗ್ ಅಂದರೆ ನಿಮ್ಮ ಉಸಿರಾಟದಿಂದಾಗಿ ಸಹ ನಿಮ್ಮ ಕತ್ತಿನ ಮೇಲೆ ಪ್ರಭಾವ ಬೀರುತ್ತೆ ಯಾವಾಗ ಸ್ಟ್ರೆಸ್ ಅಥವಾ ಟೆನ್ಷನ್ ಮಾಡಿಕೊಂಡಾಗ. ಹಾಗಿದ್ರೆ ಈ ಕ್ರೋನಿಕ್ ನೆಕ್ ಪೇನ್ ಅಥವಾ ಈ ಟೆನ್ಷನ್ ಮಾಡ್ಕೊ ಅಂದರೆ ಪದೇ ಪದೇ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಯಾವಾಗೂ ಟೆನ್ಷನಲ್ಲೇ ಇರ್ತೀರಾ ಅಥವಾ ತುಂಬ ಸ್ಟ್ರೆಸ್ ಇದೆ, ನಿಮಗೆ ಕತ್ತು ನೋವು ಸಹ ಇದೆ ಅಂದರೆ ಅದು ನೆಕ್ಸ್ಟು ನಿಮಗೆ ಬೇರೆ ಕಂಡೀಷನ್ಸ್ಗೆ ಕಂಡೀಷನ್ಸ್ಗೆ ಏನು ಕಾರಣ ಆಗುವ ಚಾನ್ಸಸ್ ಉಂಟು. For example, keep on stress ಮಾಡ್ಕೊಳ್ತಾ ಇದ್ದೀರಾ ಅಂದರೆ ನಿಮ್ಮ ಕತ್ತಿನ ಮೇಲೆ ತುಂಬ ಒತ್ತಡ ಬೀಳ್ತಾ ಇದೆ. ಹಾಗಿರುವಾಗ ನಿಮಗೆ ಡಿಸ್ಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು. ಅಥವಾ ನೆಕ್ಸ್ಟು ಟೆನ್ಷನ್ ಹೆಡ್ಡೇಕ್ ಅಂತ ಹೇಳ್ತೀವಿ, ಅಂದರೆ ತಲೆನೋವು, ಮೈಗ್ರ ಮೈಗ್ರೇನಿಗೆ ಅದು ಕಾರಣ ಆಗ್ಬೋದು. ಇನ್ನು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂದರೆ ಯಾವಾಗ ನಿಮಗೆ ಕತ್ತು ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೋ ಆಗ ಕುತ್ತಿಗೆಯಲ್ಲಿರುವ ಎಲುಬು ಅಥವಾ ಕೀಲುಗಳು ಸವೆತ ಹೋಗುತ್ತೆ. ಯಾವಾಗ ಸವೆಯುತ್ತೋ ಮತ್ತು ಪ್ರೆಷರ್ ಜಾಸ್ತಿ ಬೀಳುತ್ತೆ, ಆಗ ನರದ ಮೇಲೆ ಜಾಸ್ತಿ ಒತ್ತಡ ಬೀಳುತ್ತೆ. ಯಾವಾಗ ನರದ ಮೇಲೆ ಒತ್ತಡ ಬೀಳುತ್ತೆ ನೋಡಿ, ಅದು ಕಂಪ್ರೆಸ್ ಆಗುತ್ತೆ. ಆಗ ನಿಮಗೆ ಇನ್ಫ್ಲಮೇಷನ್ ಆ್ಯಂಡ್ ಮತ್ತು ನೋವು ಸ್ಟಾರ್ಟ್ ಆಗಿ ಅದು ಕತ್ತಿನಿಂದ ಕೈ ತನಕ ಬರೋದು, ಇದು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂತ ಹೇಳ್ತೀವಿ. ಸೊ ಇದೆಲ್ಲ ಕಾರಣಗಳು ಈ ಏನು ನಮ್ಮ ಟೆನ್ಷನ್ ಅಥವಾ ಈ ಸ್ಟ್ರೆಸ್ಸಿಂದಾಗಿ ಕತ್ತಿನ ಮೇಲೆ ಪ್ರಭಾವ ಬೀರುವಂಥದ್ದು. ಆದ್ದರಿಂದಾಗಿ ಟೆನ್ಷನ್ ಮತ್ತು ಸ್ಟ್ರೆಸ್ಸನ್ನು ಮಾಡ್ಕೊಳ್ಬೇಡಿ. ಮಾಡ್ಕೊ ಮಾಡ್ಕೊಳ್ಳೋದ್ರಿಂದ ಅದು ಸೆಕೆಂಡರಿ ಆಗಿ ನಿಮಗೆ ಸೈಕಾಲಜಿಕಲಿ ಮತ್ತು ಫಿಸಿಕಲಿ ಎರಡೂ ಅಫೆಕ್ಟ್ ಆಗುತ್ತೆ. ಸೊ ಇದೆಲ್ಲ ಕಾರಣದಿಂದಾಗಿ ಈ ಟೆನ್ಷನ್ ಅಥವಾ ಏನು ಸ್ಟ್ರೆಸ್ಸಿನಿಂದಾಗಿ ನಿಮಗೆ ಕತ್ತು ನೋವು ಬರ್ತಾ ಇರ್ಬೋದು. ಸೊ ಇದಕ್ಕೆ ನೀವು ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂದರೆ ಏನು ಮೆಡಿಟೇಷನ್ ಇರ್ಬೋದು, ಯೋಗ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಇದರೆಲ್ಲದರಿಂದ ನಿಮಗೆ ಈ ಸ್ಟ್ರೆಸ್ಸನ್ನು ಏನು ನೀವು ಕಡಿಮೆ ಮಾಡೋದ್ರಿಂದ ನಿಮ್ಮ ನ ಕತ್ತೇನಿದೆ ಕತ್ ಕತ್ತಿನ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗಿ ನಿಮಗೆ ಕತ್ತು ನೋವು ಅಥವಾ ಕುತ್ತಿಗೆ ನೋವಿದ್ದರೆ ಅದು ಕಡಿಮೆ ಆಗುತ್ತೆ. ಸೊ ಏನೇ ಕುತ್ತಿಗೆ ನೋವಿದ್ರೂ ಕೂಡ ನೀವು ಸ್ಟ್ರೆಸ್ ಮಾತ್ರ ಮಾಡೋದ್ರಿಂದ ಅದು ಜಾಸ್ತಿ ಆಗತ್ತೆ. ಸೊ ಸ್ಟ್ರೆಸ್ ಮಾಡಬಾರ್ದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.